ವೀಕ್ಷಕರೇ ನಮಸ್ಕಾರ. ಭಾರತದ ವಿರುದ್ಧ ಸೋತ ಬಳಿಕ ಸಿಡಿದೆದ್ದ ಪಾಕಿಸ್ತಾನ ದಿಗ್ಗಜರು. ಇನ್ನು ವೀಕ್ಷಕರೇ, ಬಳಿಕ ಭಾರತ ತಂಡದ ಬಗ್ಗೆ ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೌದು, ಪಾಕಿಸ್ತಾನದ ಪ್ರಮುಖ ದಿಗ್ಗಜರಾಗಿರುವ ಶೋಯೆಬ್ ಅಖ್ತರ್ ಹಾಗೂ ವಾಸಿಂ ಅಕ್ರಮ್ ಅವರು ಇದೀಗ ಟೀಮ್ ಇಂಡಿಯಾ ತಂಡದ ಬಗ್ಗೆ ಶಾಕಿಂಗ್ ಹೇಳಿಕೆಯನ್ನು ನೀಡಿದ್ದಾರೆ. ಹೌದು, ನಿನ್ನೆ ನಡೆದ ಪಂದ್ಯದಲ್ಲಿ ಭಾರತ ತಂಡವು ಪಾಕಿಸ್ತಾನ ವಿರುದ್ಧ ಆರು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿತು. ಇನ್ನು ವೀಕ್ಷಕರೇ, ಈ ಒಂದು ಗೆಲುವಿನ ಬಳಿಕ ಇದೀಗ ಪಾಕಿಸ್ತಾನ ತಂಡದ ದಿಗ್ಗಜರು ಭಾರತ ತಂಡಕ್ಕೆ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ವಿರಾಟ್ ಕೊಹ್ಲಿಯವರ ಶತಕದ ಆಟಕ್ಕೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ದಯವಿಟ್ಟು ಪ್ರತಿಯೊಬ್ಬರೂ ಕೂಡ ಕಾಮೆಂಟ್ ಬಾಕ್ಸಲ್ಲಿ ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಭಾರತ ತಂಡವು ಗೆದ್ದು ಬೀಗುತ್ತದೆ ಎಂದರೆ ಎಸ್ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಮೆಂಟ್ಸ್ಗಳನ್ನು ತಿಳಿಸಿ. ಮತ್ತು ಇದೇ ರೀತಿ ಡೈಲಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ದುಬೈನ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಜರುಗಿದ್ದ ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡವು ಬದ್ಧ ವೈರಿಗಳ ವಿರುದ್ಧ ಆರು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿತು. ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ವಿರಾಟ್ ಕೊಹ್ಲಿಯವರ ಶತಕದ ಆಟಕ್ಕೆ ಪಾಕಿಸ್ತಾನ ತಂಡವು ಸಂಪೂರ್ಣವಾಗಿ ತತ್ತರಿಸಿ ಹೋಯಿತು. ಹೌದು, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂಥ ಪಾಕಿಸ್ತಾನ ತಂಡವು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತು. ಇನ್ನು ವೀಕ್ಷಕರೇ, ಬ್ಯಾಟ್ ಮಾಡಿದ ಪಾಕ್ ತಂಡವು ಭಾರತ ತಂಡಕ್ಕೆ ಎರಡು ನೂರ ನಲವತ್ತೆರಡು ರನ್ಸ್ಗಳ ಗುರಿ ಕೊಟ್ಟರೆ ಈ ಒಂದು ಗುರಿಯನ್ನು ಭಾರತ ತಂಡವು ಈಸಿಯಾಗಿ ಬೆನ್ನಟ್ಟಿತು. ಹೌದು, ಶ್ರೇಯಸ್ ಅಯ್ಯರ್ ಹಾಗೂ ವಿರಾಟ್ ಕೊಹ್ಲಿಯವರ ಜೊತೆಯಾಟದಿಂದ ಭಾರತ ತಂಡವು ಈ ಒಂದು ಪಂದ್ಯದಲ್ಲಿ ರೋಚಕ ಗೆಲುವು ಸಾಧಿಸಿದೆ. ವೀಕ್ಷಕರೇ, ಇತ್ತ ಭಾರತ ತಂಡವು ಗೆದ್ದುಕೊಂಡು ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟರೆ ಇತ್ತ ಪಾಕಿಸ್ತಾನ ತಂಡವು ಈ ಒಂದು ಟೂರ್ನಿಯಿಂದ ಹೊರಬಿದ್ದಿದೆ. ಇನ್ನು ಈ ಒಂದು ಪಂದ್ಯವನ್ನು ಗೆದ್ದ ಬಳಿಕ ಸಿಡಿದೆದ್ದ ಪಾಕಿಸ್ತಾನ ದಿಗ್ಗಜರು ಭಾರತದ ಬಗ್ಗೆ ಶಾಕಿಂಗ್ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಮೊದಲನೇದಾಗಿ ಮಾತನಾಡಿದ ಶೋಯೆಬ್ ಅಖ್ತರ್ ಅವರು ಭಾರತದ ಬಗ್ಗೆ ಹೇಳಿದ್ದು, ಈ ಒಂದು ಚಾಂಪಿಯನ್ಸ್ ಟ್ರೋಫಿಯ ಪಂದ್ಯಾವಳಿಯಲ್ಲಿ ಭಾರತ ತಂಡದ ವಿರುದ್ಧ ನಮ್ಮ ಪಾಕ್ ತಂಡವು ಇನ್ನೊಮ್ಮೆ ಪಂದ್ಯವನ್ನು ಆಡಬೇಕು. ಹೌದು, ಭಾರತ ತಂಡವು ಈ ಒಂದು ಪಂದ್ಯದಲ್ಲಿ ರೋಚಕವಾಗಿ ಗೆಲುವನ್ನು ಸಾಧಿಸಿರಬಹುದು, ಆದರೆ ನಮ್ಮ ತಂಡದ ವಿರುದ್ಧ ಮೋಸ ಮಾಡಿ ಗೆದ್ದಿದೆ. ಹೌದು, ಅಂಪೈರ್ಗಳ ನಿರ್ಲಕ್ಷ್ಯತನದಿಂದ ಈ ಒಂದು ಪಂದ್ಯವನ್ನು ನಾವು ಸೋಲಬೇಕಾಯಿತು ಮತ್ತು ನಾವು ಭಾರತ ತಂಡವನ್ನು ಸಂಪೂರ್ಣವಾಗಿ ಹೀಯಾಳಿಸುವುದಿಲ್ಲ. ಹೌದು, ಈ ತಪ್ಪುಗಳು ಆಗಿದ್ದು ಅಂಪೈರ್ಸ್ಗಳಿಂದ. ಭಾರತ ತಂಡವು ನಿನ್ನೆಯ ಪಂದ್ಯದಲ್ಲಿ ಉತ್ತಮವಾಗಿ ಆಡಿದೆ ಮತ್ತು ಈ ಒಂದು ತಂಡದ ಬಗ್ಗೆ ನಮ್ಮ ಅನಿಸಿಕೆಗಳನ್ನು ಹೇಳುವುದಿಲ್ಲ. ಆದರೆ I C C I ಮಂಡಳಿಯು ಇನ್ನೊಮ್ಮೆ ಈ ಒಂದು ಪಂದ್ಯವನ್ನು ನಡೆಸಲೇಬೇಕು. ಹೌದು, ನಮ್ಮ ಪಾಕಿಸ್ತಾನ ತಂಡಕ್ಕೆ ಈ ಒಂದು ಪಂದ್ಯದಲ್ಲಿ ಸಂಪೂರ್ಣವಾಗಿ ಮೋಸವಾಗಿದೆ ಮತ್ತು ಅಂಪೈರ್ಸ್ಗಳಿಗೆ ದಂಡವನ್ನು ವಿಧಿಸಬೇಕಾಗುತ್ತದೆ. ಇನ್ನು ವೀಕ್ಷಕರೇ, ಬಳಿಕ ಮಾತನಾಡಿದ ವಾಸಿಂ ಅಕ್ರಮ್ ಅವರು ಭಾರತದ ಬಗ್ಗೆ ಹೇಳಿದ್ದು, ನಿಮಗೆ ನಾಚಿಕೆ ಆಗಬೇಕು, ಕೊಹ್ಲಿಯವರ ಔಟ್ ಇತ್ತು. ಹೌದು, ಅಂಪೈರ್ಸ್ಗಳ ನಿರ್ಲಕ್ಷ್ಯವೇ ಈ ಒಂದು ಪಂದ್ಯವನ್ನು ಸೋಲಲು ಕಾರಣ. ಹೌದು, ಪಾಕಿಸ್ತಾನ ತಂಡವು ವಿರಾಟ್ ಕೊಹ್ಲಿಯವರ ವಿಕೆಟ್ ಪಡೆದುಕೊಂಡಿದ್ದರೆ ಸುಲಭವಾಗಿ ಗೆಲ್ಲಬಹುದಿತ್ತು.
ಮತ್ತು ಅಂಪೈರ್ಸ್ಗಳ ನಿರ್ಲಕ್ಷ್ಯಕ್ಕೆ ಇದೀಗ ದಂಡವನ್ನು ವಿಧಿಸಬೇಕಾಗುತ್ತದೆ. ಹೌದು, ಕೈ ಮೀರಿ ಪಂದ್ಯವು ಮುಗಿದು ಹೋಗಿದೆ. ಆದರೆ ಇಂಥ ನಿರ್ಲಕ್ಷ್ಯತನಗಳು ಮುಂದೆ ಆಗಬಾರದು. ಇದರ ಬಗ್ಗೆ ದಯವಿಟ್ಟು ಕ್ರಮವನ್ನು ತೆಗೆದುಕೊಳ್ಳಿ ಎಂದು ವಾಸಿಂ ಅಕ್ರಮ್ ಅವರು ಶಾಕಿಂಗ್ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಈ ರೀತಿಯಾಗಿ ಮಾತನಾಡಿದ ಪಾಕ್ ದಿಗ್ಗಜರು ಭಾರತ ತಂಡವನ್ನು ಕೆಣಕಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಸಂಪೂರ್ಣ ಅಪ್ಡೇಟ್ಸ್.